ಹರಿ ಓಂ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಭಗವದ್ಭಕ್ತರಲ್ಲಿ ಎಲ್ಲರಿಗೂ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಮಲ್ಲೇಶ್ವರ ಮಂಗಳಾಶಾಸನ ಹೇಳುತ್ತಾ, ಕಾರ್ತೀಕ ಮಾಸ ಈ ತಿಂಗಳ ವಿಜೃಂಭಣೆಯಿಂದ ನಡೆದಿದೆ. ಅದರ ಕಲ್ಯಾಣಕ್ಕೋಸ್ಕರ ಮುಕ್ತಾಯ ದಿವಸ ಇದೇ ಕಾರ್ತೀಕ ಬಹುಳ ಅಮಾವಾಸ್ಯೆ ತಾರೀಕು 1/12/24 ಭಾನುವಾರ ಸಾಯಂಕಾಲ 5:30 ಗಂಟೆಗೆ ದೀಪೋತ್ಸವ ಅಂತ ಒಂದು ಕಾರ್ಯಕ್ರಮವನ್ನು ಧಾರ್ಮಿಕ ದತ್ತಿ ಇಲಾಖೆ ಹಾಗೂ ಶ್ರೀ ಭಕ್ತಿ ಟಿವಿ ಅವರ ಸಂಯುಕ್ತ ನಡೆಸ್ತಾ ಇದ್ದಾರೆ. ಆವತ್ತಿನ ದಿವಸ ಬೆಳಿಗ್ಗೆ 6:30ರಿಂದ ಮೂಲ ವಿರಾಟಿಗೆ ಪಂಚಾಮೃತ ರುದ್ರಾಭಿಷೇಕ, ಬಿಲ್ವಾರ್ಚನೆ, ಅಲಂಕಾರ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಅದಾದ ನಂತರ ಸಾಯಂಕಾಲ 5:35ರಿಂದ ದೇವರಿಗೆ ಪಂಚಾಮೃತಾಭಿಷೇಕ, ಬಿಲ್ವಾಷ್ಟೋತ್ತರ, ಅಷ್ಟೋತ್ತರ ಶತನಾಮ ಪೂಜೆ ಹಾಗೂ ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗದೊಂದಿಗೆ ಎಲ್ಲ ಭಕ್ತಾದಿಗಳಿಗೆ ಇದು ದೀಪ ಉತ್ಸವ ಮಾಡೋಕ್ಕೆ ಒಂದು ಅನುಕೂಲ ಮಾಡಿಕೊಡ್ತಿದ್ದೀವಿ. ವಿಶೇಷವಾಗಿ ಹೆಣ್ಣುಮಕ್ಕಳು ಅತಿ ಬೇಗ 5 ಗಂಟೆಗೆ ಇಲ್ಲಿ ಬಂದು ಸೇರಿಕೊಂಡು ಅದನ್ನು ಸದ್ವಿನಿಯೋಗ ಮಾಡಬೇಕು ಅಂಥೇಳಿ ನಿಮ್ಮೆಲ್ಲರ ಪರವಾಗಿ, ನಮ್ಮ ಅಧ್ಯಕ್ಷರ ಪರವಾಗಿ, ನಮ್ಮ ಕಾರ್ಯಕಾರಿ ಸಮಿತಿ ಮತ್ತು ನಮ್ಮ ದೇವಸ್ಥಾನದ ಆಡಳಿತ ಪರವಾಗಿ ತಮ್ಮೆಲ್ಲರಿಂದ ಕಳಕಳಿಯಿಂದ ನಾನು ಕೇಳಿಕೊಳ್ತಿದ್ದೇನೆ. ಹರಿ ಓಂ, ಸ್ವಸ್ತಿ.